Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಗೌರಿ ಗಣೇಶ ಹಬ್ಬ. ಸೊ ಗಣೇಶ ಹಬ್ಬ ಆ್ಯಕ್ಚುಲಿ. ಸೊ ಇವತ್ತು ನಾವು ಹುತ್ತಕ್ಕೆ ತನಿ ಎರೆಯೋದು ಅಂತ ನಮ್ಮ ಕಡೆ ಇದು ಶಾಸ್ತ್ರ, ಗೌರಿ ಹಬ್ಬಕ್ಕೆ ಮಾಡೋದು. ಕೆಲವರು ನಾಗರ ಪಂಚಮಿಗೆ ಮಾಡ್ತಾರೆ ಆ ಥರ. ಸೊ ಬಟ್ ನಾವು ಗೌರಿ ಹಬ್ಬದ ದಿನ ಹುತ್ತಕ್ಕೆ ತನಿ ಎರಿತೀವಿ ಪ್ರತಿ ವರ್ಷ. ಸೊ ಇವತ್ತು ಕೂಡ ರೆಡಿ ಆಗಿದ್ದೀನಿ. ಸೊ ಮನೇಲಿ ದೇವ್ರ ಪೂಜೆ ಎಲ್ಲ ಆಗಿದೆ. ಸೊ ನಾವೆಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರು ಕೂಡ ರೆಡಿ. Hello sir. So ನಾನು ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಬೇರೆ ಸ್ಯಾರಿ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅವರು ಸ್ಟಿಚ್ ಮಾಡಿಕೊಡ್ಲಿಲ್ಲ. ಹಬ್ಬದ ಟೈಮ್ ಸ್ವಲ್ಪ ಜಾಸ್ತಿ ರಶ್ ಅಂತ ಹೇಳಿ ಸ್ಟಿಚ್ ಮಾಡಿಕೊಡ್ಲಿಲ್ಲ. ಸೊ ಅದಕ್ಕೆ ನಾನು ಇದು ಹಳೆ ಸೀರೆನೇ ಆಲ್ರೆಡಿ ಒಂದು ಸೀರೆ ವೇರ್ ಮಾಡಿದ್ದೆ. ಸೊ ಇದನ್ನೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಸೊ ಈ ಜ್ಯುವೆಲ್ರಿ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಇದು ಒಂದು ಚೈನ್ ಹಾಕ್ಕೊಂಡಿದ್ದೀನಿ ಮಾಂಗಲ್ಯ, ಜೊತೆಗೆ ಇದು ಮಾಮೂಲಿ ರೆಗ್ಯುಲರಾಗಿ ಹಾಕೋತೀನಲ್ಲ ಅದೇ. ಸೊ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಇವಾಗ ಯಶು ಎದ್ದಿರಲಿಲ್ಲ, ಯಶುದೇ ಲೇಟು. ಸೊ ಯಶು ಎದ್ದು ಇವಾಗ ರೆಡಿ ಆಗ್ತಾಯಿದ್ದಾನೆ. ಸೊ ಅದಾದಮೇಲೆ ಸುಬ್ಬು ಆಲ್ರೆಡಿ ರೆಡಿಯಾಗಿ ಕೆಳಗಡೆ ಹೋದ, ಅವ್ನು ಬಿಟ್ಬಿಟ್ಟು ನಾನು ರೆಡಿ ಆದೆ. ಸೊ ಇವಾಗ ಎಲ್ಲರೂ ಸೇರಿ, ಅತ್ತೆ ಮಾವ ಮಕ್ಕಳು ನಾವು ಎಲ್ಲ ಸೇರಿ ಹುತ್ತಕ್ಕೆ ತಣ್ಣಿ ಎರೆಯೋದಕ್ಕೆ ಹೋಗ್ತಾಯಿದ್ದೀವಿ. ಸುಬ್ಬಿ ಅವರು ಬಂದು ಬೆಂಗಳೂರಲ್ಲಿದ್ದಾರೆ. ಸೊ ಅದಕ್ಕೆ ನಾವಿಷ್ಟು ಜನ ಮಾತ್ರ ಹೋಗ್ತಾಯಿದ್ದೀವಿ, ಓಕೆನಾ? ಸೊ ಬನ್ನಿ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿನ್ನೆ ಹಬ್ಬ ಮಾಡೋಕ್ಕೆ ಮೂಡಿರಲಿಲ್ಲ, ಈಗ ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ನೋಡಿರ್ತೀರ. ಬಟ್ ಇವತ್ತು I am back with good mood, ಓಕೆನಾ? ಸೊ ಬನ್ನಿ ಹೋಗೋಣ.
ಸೊ ನಾನು ರೆಡಿಯಾಗಿ ಕೆಳಗಡೆ ಬಂದು ಪೂಜೆಗೆಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಅಲ್ಲಿಂದ ಹೊರಟಿದ್ದೀವಿ. ಸೊ ಅಲ್ಲಿ ಒಂದು ಸ್ವಲ್ಪ ಕಾರ್ ಪಾರ್ಕ್ ಮಾಡೋಕ್ಕೆ ಸ್ಪೇಸ್ ಕಡಿಮೆ ಇದೆ, ಅದಕ್ಕೆ ಎಲ್ಲ ಟೂ ವೀಲರಲ್ಲೇ ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆ ಮಾವ ಮತ್ತು ಸುಬ್ಬು ಮೂರು ಜನ ಒಂದು ವೆಹಿಕಲಲ್ಲಿ ಹೋಗ್ತಾಯಿದ್ದಾರೆ. ನಾನು ನಮ್ಮ ಮನೆಯವರು ಒಂದು ವೆಹಿಕಲಲ್ಲಿ ಹೋಗ್ತಾಯಿದ್ದೀವಿ. ಯಶು ಇವಾಗ ಆಲ್ರೆಡಿ ಗಣೇಶನ ಹತ್ರನೇ ಮನೆ ಮಾಡಿಬಿಟ್ಟಿದ್ದ. ಸೊ ಅದಕ್ಕೆ ನಾವು ಅಲ್ಲಿಂದ ಹಂಗೆ ನಮ್ಮ ಮಾವ ನಾನೇ ಕರ್ಕೊಂಬರ್ತೀನಿ ಮತ್ತೆ ಅಂತ ಹೇಳಿ ಬಂದರು. ಸೊ ಸೈಕಲಲ್ಲಿ ಬರಲಿ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ ಬೇಡ ಅಷ್ಟು ದೂರ ಅಂತ ಹೇಳಿ ನಮ್ಮ ಮಾವ ಹೋಗಿ ಮತ್ತೆ ಕರ್ಕೊಬಿಟ್ಟು ಬಂದರು. ಸೊ ಇಲ್ಲಿ ನಾಗರು ಮಾಡ್ತಾಯಿದ್ದೀವಿ ನಾವು, ನೋಡ್ಬೋದು. ನಮ್ಮೂರಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ. ಸೊ ನಮ್ಮ ಅತ್ತೆಗೆ ಆಲ್ರೆಡಿ ಬೆಳಗ್ಗೆನೇ ಚಿಕ್ಲಿ ತಂಬಿಟ್ಟೆಲ್ಲ ಮಾಡಿದರು. ಪ್ರತಿ ವರ್ಷ ನಾನೇ ಮಾಡ್ತಾಯಿದ್ದೆ. ಇವಾಗ ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ನೋಡಿದರೆ ನಂಗೆ ಅಷ್ಟೊಂದು ಮೂಡ್ ಇರಲಿಲ್ಲ ಹಬ್ಬ ಮಾಡೋಷ್ಟು. ಸೊ ಅದಕ್ಕೆ ನಮ್ಮ ಅತ್ತೆನೇ ಅಂದರೆ ಅವ್ರು ಅರ್ಥ ಮಾಡ್ಕೋತಾರೆ, ನಾನು ಮಾಡ್ತೀನಿ ಮಾಡಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ that ತುಂಬ ವಿಪರೀತ ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು ನನಗೆ. ಸೊ ಅದಕ್ಕೆ ನಮ್ಮ ಅತ್ತೆನೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರು. ನನಗೆ ಹಬ್ಬದ ದಿನ ಆದರೂ ನಾನು ಆ್ಯಕ್ಟಿವ್ ಆಗಿರಬೇಕು ಅಂತ ನಿನ್ನೆ ಜ್ಞಾನೋದಯ ಆಗಿ ಇವತ್ತು ಸ್ವಲ್ಪ ಬೇಗ ಎದ್ದೆಲ್ಲ ಕೆಲಸ ಮಾಡಿದ್ದೆ. ಸೊ ಇವಾಗ ನೋಡ್ಬೋದು, ಈ ನಾಗರಕಲ್ಲು ಏನಿದೆ ಇದು ನಮ್ಮ ಅತ್ತೆ ಮಾವ ಅವರೇ ಪ್ರತಿಷ್ಠಾಪನೆ ಮಾಡಿರೋದು ತುಂಬ ವರ್ಷಗಳ ಹಿಂದೆ. ಅದೇನೋ ಅವ್ರಿಗೆ ಜಾತಕದಲ್ಲೋ ಅಥವಾ ಏನೋ ಒಂದು ಇದು ದೋಷನೋ ಏನೋ ಗೊತ್ತಿಲ್ಲ ನನಗೂ ಎಕ್ಸಾಕ್ಟಾಗಿ. ಬಟ್ ಇದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವಾಮಿಗಳು ಹೇಳಿದಾಗ ಅವರು ಇಲ್ಲಿ ಕೆರೆ ಮಾಡ್ಕೊಂಡಿದ್ರಂತೆ. ಈ ಕೆರೆ ಏನು ಕಾಣ್ತಾ ಇದೆ, ಸೊ ಈ ಕೆರೆ ಬಂದು ಇಲ್ಲಿ ಮೀನು ಹಿಡಿತಾ ಇದ್ರು. ಮೀನು ಅಂದರೆ ಕೆರೆ ಮಾಡ್ಕೊಳ್ಳೋದು ಅಂದರೆ ಅಲ್ಲಿ ಸಿಗುವಂಥ ಮೀನುಗಳನ್ನ ಹಿಡ್ದು ಫಿಶಿಂಗ್ ಮಾಡೋದು ಅಷ್ಟೇ. ಸೊ ಅದನ್ನು ಮಾರಿ ಅದರಲ್ಲೂ ಸಾಕಷ್ಟು ಪ್ರಾಫಿಟ್ ಇದೆ ಫಿಶ್ ಪಾಂಡ್ ಮಾಡಿಕೊಂಡ್ರೆ. ಸೊ ಆ ಟೈಮ್ನಲ್ಲಿ ನಮ್ಮ ಮಾವ ಮತ್ತು ನಮ್ಮ ಅತ್ತೆಯವರು ಪ್ರತಿಷ್ಠಾಪನೆ ಮಾಡಿರೋಂಥ ನಾಗರಕಲ್ಲಂತಿದು. ನಮ್ಮ ಮಾವ ಯಾವಾಗಲೂ ಹೇಳೋರು ಅದನ್ನು. ಸೊ ನಾನು ಈಗ ಆಲ್ರೆಡಿ ಹಳೆ ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಬಟ್ ಇದು ನೋಡಿದಾಗೆಲ್ಲ ಹಂಗೆ ಅನಿಸುತ್ತೆ ನನಗೆ. ಸೊ ಇಲ್ಲಿ ನಾಗರಕಲ್ಲೆಲ್ಲ ಪೂಜೆ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಒಂದು 10 ಹೆಜ್ಜೆ ದೂರದಲ್ಲಿ ಒಂದು ಹುತ್ತ ಕೂಡ ಇದೆ, ಅದಕ್ಕೆ ಕೂಡ ಪೂಜೆ ಮಾಡ್ತೀವಿ. ಎವ್ರಿ ಇಯರ್ ಇದೇ ರುಟೀನ್ ಫಾಲೋ ಆಗುತ್ತೆ. ಸುಬ್ಬು ಕೈಲಿ ಕೂಡ ಪೂಜೆ ಮಾಡಿಸ್ತಾ ಇದ್ದೀನಿ. ಮತ್ತು ನಾನು ಇವತ್ತು ಈ ಬೇರೆ ಸೀರೆ ಉಟ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಅದೇನೋ ಈ ಸೀರೆ ಫಿಕ್ಸ್ ಆಗೋದೆ ಎಂಡಲ್ಲಿ. ಅಂದರೆ ನಾನು ಆಲ್ಮೋಸ್ಟ್ ವೇರ್ ಮಾಡಿರೋಂಥ ತಗೊಂಡಿರೋಂಥ ಸೀರೆಗಳೆಲ್ಲ ಒಂದೊಂದು ಟೈಮ್ ವೇರ್ ಮಾಡಿರೋಂಥದ್ದೇ. ಸೊ ಅದಕ್ಕೆ ಇವತ್ತು ಇದೇ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡೆ, ಕಂಫರ್ಟ್ ಇರುತ್ತೆ ಅಂತ. ಸೊ ಅದಾದಮೇಲೆ ಹಣ್ಣು ಕಾಯೆಲ್ಲ ಇಟ್ಟು ಪೂಜೆ ಮಾಡಿ ಮನೆಯವರೆಲ್ಲ ಸೇರಿ ನಾಗರಕಲ್ಲಿಗೆ ಹಾಲೆರೆದು ಅದಾದಮೇಲೆ ಹುತ್ತಕ್ಕೆ ಪೂಜೆ ಮಾಡಿದ್ವಿ. ಮನೆ ಅಂದರೆ ತುಂಬ ಜನ ಬರ್ತಾರೆ, ನಮ್ಮ 2-3 ಊರುಗಳಿಂದ ಇದೇ ಒಂದೇ ಜಾಗಕ್ಕೆ ಬಂದು ಪೂಜೆ ಮಾಡುವಂಥದ್ದು. ಸೊ ತುಂಬ ಜನ ಇರ್ತಾರೆ. ನಾವು ಹೋದಾಗ ಒಂದು 7, 7:30 ಆಗಿತ್ತು, ಅಷ್ಟಕ್ಕೆ ಇಷ್ಟು ಕ್ರೌಡ್ ಇತ್ತು. ಇನ್ನೂ ಸ್ವಲ್ಪ ಲೇಟಾಗಿರೋ ಇನ್ನೂ ಜಾಸ್ತಿ ಜನನೇ ಆಗ್ತಾಯಿದ್ರು ಅಂತ ಹೇಳ್ಬೋದು. ಸೊ ನೆಕ್ಸ್ಟು ನಾನು ಹೇಳ್ದಂಗೆ ಹುತ್ತ ಹತ್ರ ಬಂದಿದ್ದೀವಿ. ಇಲ್ಲೇ ಒಂದು 10 ಸ್ಟೆಪ್ಸ್ ದೂರದಲ್ಲಿದೆ ಹುತ್ತ. ಸೊ ಅಲ್ಲಿಗೆ ಬಂದು ಇವಾಗ ಪೂಜೆ ಮಾಡಬೇಕಾಗಿತ್ತು. ಸೊ ಸುಬ್ಬು ಅಂತೂ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇದ್ದ. ಸೊ ನಾನು ಪೂಜೆ ಸಾಮಾನೆಲ್ಲ ತಗೊಂಡು ಹುತ್ತದ ಹತ್ರ ಹೋಗ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿದ್ರು. ನಾವು ಮತ್ತೆ ಇಲ್ಲೆಲ್ಲನೂ ಪೂಜೆ ಮಾಡಿ ಇಲ್ಲೂ ಅಷ್ಟೇ ಹಾಲೆರೆದು ಹುತ್ತದ ಮಣ್ಣು ತಗೊಂಡು ಮನೆಗೆ ಹೋಗ್ಬೇಕಂತ ಹೇಳ್ತಾರೆ. ಸೊ ಮೊದಲೆಲ್ಲ ಹುತ್ತದ ಮಣ್ಣು ತಿನ್ನೋರಂತೆ, ಬಟ್ ಇವಾಗ ಯಾರೂ ತಿನ್ನಲ್ಲ, ಯಾಕೆ ಎತ್ಕೋತೀಯ ಅಂತ ನಮ್ಮ ಅತ್ತೆಗಳೆಲ್ಲ ಕೇಳ್ತಾಯಿದ್ರು. ಬಟ್ ಅದು ಸಂಪ್ರದಾಯ, ಎತ್ಕೋಬೇಕು ಅಂತೇಳಿ ನಮ್ಮ ಅತ್ತೆ ಸ್ವಲ್ಪ ಹುತ್ತದ ಮಣ್ಣೆಲ್ಲ ಎತ್ಕೊಂಡು ಮನೆಗೆ ಬಂದಿದ್ದರು. ಸೊ ನೋಡ್ಬೋದು, ನಮ್ಮ ಮನೇಲಿ ನಾವು ಎಷ್ಟು ಜನ ಹೋಗಿದ್ವಿ ಅಷ್ಟು ಜನ ನೀಟಾಗೆಲ್ಲ ಪೂಜೆ ಮಾಡಿಕೊಂಡು ಒಂಥರ ಮನಸ್ಸಿಗೆ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸೊ ಪ್ರತಿ ವರ್ಷ ಮಿಸ್ ಮಾಡದೆ ನಾವು ಏನಾದರೂ ಸೂತ್ಕ ಅದಿದ್ದಿದ್ರೆ ಮಾಡಲ್ಲ, if in case ನಾವು ಮಾಡ್ಬೋದು ಅನಿಸಿದ್ರೆ ಖಂಡಿತ ಪ್ರತಿ ವರ್ಷ ಮಿಸ್ ಮಾಡ್ದಿರ ಮಾಡ್ತೀವಿ. ಸುಬ್ಬುಗೆ ಇದು 2ನೇ ವರ್ಷ.
ಅಂದರೆ ಲಾಸ್ಟ್ ಇಯರ್ ಪಾಪು ಇದ್ದಾಗ ಕೂಡ ಮಾಡಿಸಿದ್ದೆ, ಬಟ್ ಇದು ಎರಡನೇ ವರ್ಷ. ಚೆನ್ನಾಗಾಯ್ತು ಈ ಸರಿ ಪೂಜೆ ಕೂಡ ಅಂತಲೇ ಹೇಳ್ಬೋದು. ಬೇಗ ಹೋಗಿದ್ದರಿಂದ ಜನ ಕಡಿಮೆ ಇದ್ದರು, ಚೆನ್ನಾಗಾಯಿತು. ಆ್ಯಂಡ್ ಅದಾದಮೇಲೆ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ತೊರೆ ಹೋಗುತ್ತೆ, ಅಲ್ಲಿ ಬಂದು ಗಂಗೆ ಪೂಜೆ ಮಾಡೋದು. ನೋಡಿ, ನಾವು ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಎಷ್ಟೊಂದು ಜನ ಪೂಜೆ ಮಾಡಿದರು ಗೊತ್ತಾ? ನಾವೇ ಬೇಗ ಅಂದ್ಕೊಂಡ್ರೆ ನಮಗಿಂತ ಬೇಗ ಮಾಡಿರೋರು ಸುಮಾರು ಜನ ಇದ್ದರು. ಸೊ ಇಲ್ಲಿ ಬಂದು ನಮ್ಮತ್ತೆ ಗಂಗೆ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲೂ ಅಷ್ಟೇ ಚಿಗ್ಲಿ ತಂಬಿಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ಇಟ್ಟು ಗಂಗೆ ಪೂಜೆ ಮಾಡಿ, ಇಲ್ಲಿ ಪೂಜೆ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ದೇವಸ್ಥಾನಕ್ಕೆ ಹೋಗೋದು. ಆ ದೇವಸ್ಥಾನ ಬಂದು ಕಬ್ಬಾಳಮ್ಮ, ಮದ್ದೂರಮ್ಮ, ಪಟ್ಟಾಲಮ್ಮ ಮೂರು ಹೆಣ್ಣು ದೇವ್ರ ದೇವಸ್ಥಾನ ಇಲ್ಲೇ ಪಕ್ಕದಲ್ಲೇ ಇದೆ. ಇದ್ರ ಮುಂದೆನೇ ಗಣೇಶನ ಕೂರಿಸಿರ್ತಾರೆ. ಅಂದರೆ ಹುತ್ತಕ್ಕೆ ತನಿ ಎಳೆದ ಮೇಲೆ ಗಣೇಶನ ದರ್ಶನ ಮಾಡಬೇಕಂತ ಹೇಳ್ತಾರೆ. ಸೊ ಇಲ್ಲೂ ಅಷ್ಟೇ ದೇವಸ್ಥಾನದ ಮುಂದೆನೇ ಗಣೇಶನ ಕೂರಿಸಿರ್ತಾರೆ. ಸೊ ಅದೆಲ್ಲ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋದು.
ಸೊ ಗೈಸ್, welcome back. ಇವಾಗೆಲ್ಲ ನೀವು ವಿಡಿಯೋಸ್ ನೋಡಿರ್ತೀರಾ. ಎಸ್, ನಾವು ಇವಾಗಷ್ಟೇ ನಾಗರು ಮಾಡ್ಕೊಂಬಂದ್ವಿ. ಸೊ ನಾವು ಅಲ್ಲಿಂದ ಬರುವಾಗಲೇ ಎವ್ರಿ ಇಯರ್ ಯೂಶ್ವಲಿ ಅಲ್ಲೇ ಪ್ರಸಾದ ಕೊಡ್ತಾರೆ. ಸೊ ಯಾರು ಅಷ್ಟು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಲ್ಲ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ, ಅಂದರೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಎಲ್ಲ ಆಯಿತು ಇವಾಗ. ಸೊ ಇವಾಗ ಒಂದಿಷ್ಟು ಫೋಟೋಸ್ ಎಲ್ಲ ತಗೊಂಡು ಇವಾಗ ಟೈಮ್ ಫಾರ್ ಕುಕ್ಕಿಂಗ್. ಸೊ ಬಂದು 9:30 ಆಗಿದೆ ಟೈಮು. ಸೊ ಇವಾಗ ಹಬ್ಬಕ್ಕೆ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಾನೇ ಮಾಡ್ತೀನಿ. ಸುಬ್ಬುನ ಕರ್ಕೊಂಬಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಆಮೇಲೆ ನಾನು ಕುಕ್ಕಿಂಗ್ ಹೋಗ್ತೀನಿ. ಸ್ವಲ್ಪ ಕೊಬ್ಬರಿ ಹೋಳಿಗೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಏನಾದರೂ ಸಾಂಬಾರು ಪಲ್ಯ ಆ ಥರ ಮಾಡ್ತೀನಿ. ಸೊ ಎಲ್ಲ ನೀವು ಇವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ ಗೈಸ್, ಫೋಟೋಸ್ ಎಲ್ಲ ನಾನು ಆ್ಯಡ್ ಮಾಡಿರ್ತೀನಿ at the end of the vlog ಅಥವಾ ಮಧ್ಯದಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು. ಸೊ ಈಗ ಆಲ್ರೆಡಿ ನಾನು ಈ ವ್ಲಾಗ್ ಪೋಸ್ಟ್ ಮಾಡೋಕ್ಕಿಂತ ಮುಂಚೆನೇ ರೀಲ್ಸ್ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಇವಾಗ ನನ್ನ ಸ್ಯಾರಿ ಚೇಂಜ್ ಮಾಡಿ ಅಡುಗೆಗೆ ಹೋಗ್ಬೇಕು, ಓಕೆನಾ? ನೆಕ್ಸ್ಟು ಒಬ್ಬಟ್ಟೆಲ್ಲ ಮಾಡೋ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So let's get started. So guys, welcome back. ಇದು ಬಂದು ಸಾಯಂಕಾಲ 6 ಗಂಟೆ ಎಕ್ಸಾಕ್ಟಾಗಿ ಟೈಮು. ಸೊ ನಾನೇನು ಮಾಡ್ಬಿಟ್ಟಿದ್ದೀನಿ ಅಂದರೆ ಮಧ್ಯಾಹ್ನ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೆ. ಇವರೆಲ್ಲ ಏನಂದರೆ ಒಬ್ಬಟ್ಟು ಬೇಡ ಒಬ್ಬಟ್ಟು ಬೇಡ ಅಂದರು ಅಲ್ವಾ ರೀ?
ಒಬ್ಬಟ್ಟು ಬೇಡ, ಬೇರೆ ಏನಾದ್ರು ಮಾಡ್ಬೇಕು ತಾನೆ.
ನೀವಿದ್ರ ರೀ?
ಏನ್ ಇದ್ರೆ ಮಾತ್ರ ನೀವಾರು ತಿನ್ಕೊಳಕ್ ಮಾಡ್ಬೇಕು ತಾನೆ.
ಬೇಡ ನಮಗೆ.
ಹಾ.
ನಾನೇನು ಮಾಡ್ಬಿಟ್ಟಿದ್ದೀನಿ, 2 ಡೇಸಿಂದ ನಿದ್ದೆ ಇರಲಿಲ್ಲ. ಸುಬ್ಬು ಮಲ್ಗ್ಸೋಕೋದೆ ನನಗೂ ನಿದ್ದೆ ಬಂದ್ಬಿಡ್ತು, ನಿದ್ದೆ ಹೊಟ್ಟೋಗ್ತಿದ್ದೀನಿ ಫುಲ್ಲು.
ಹಬ್ಬದ ದಿನ ಹೊಟ್ಟೆ ಹಸ್ಕೊಂಡು ಇದ್ದೀನಿ ನಾನು, ಉಪವಾಸ.
ಬಂದಿದ್ದೆ 3 ಗಂಟೆ, ಬರೀ ಡೌ.
ಏನೇ ಆಗ್ಲಿ ಬೆಳಗ್ಗೆ ತಿಂದಿದ್ದು 9 ಗಂಟೆಲಿ.
ಅದಕ್ಕೆ ಗೈಸ್ ಇವಾಗ ಜಾಮೂನ್ ಮತ್ತು
ಜಾಮೂನು ಪಕೋಡ ಮಾಡ್ತಾಳಂತೆ.
ಆನಿಯನ್ ಪಕೋಡ ಮಾಡ್ತಾಯಿದ್ದೀನಿ. ಆಮೇಲೆ ಪಲಾವ್ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ.
ಅದು
ಮತ್ತು ನಮ್ಮೂರಲ್ಲಿ ಇವತ್ತೇ ಗಣೇಶ ಬಿಟ್ಬಿಡ್ತಾರೆ. ಈಗೆಲ್ಲ ಕೇಳಿಸ್ತಾ ಇರ್ಬೋದು ಸೌಂಡ್ ನಿಮಗೆ.
ನಮ್ಮೂರಲ್ಲ, ನಮ್ಮ ಏರಿಯಾದಲ್ಲಿ.
ನಮ್ಮೂರಲ್ಲಿ ನಮ್ಮ ಏರಿಯಾದಲ್ಲಿ ಕೂರಿಸಿರೋ ಗಣೇಶ ಇವತ್ತು ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರು ಪ್ರಸಾದ ಕೊಡ್ತಾರೆ ಗೈಸ್. ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂತ ವೆಯ್ಟ್ ಮಾಡ್ತಾಯಿದ್ದೆ.
ಬರೀ ಇದ್ರಲ್ಲೇ ಇರುತ್ತೆ.
ನಮ್ಮೇರಿಯ ಗಣೇಶ ಅಲ್ವಾ?
ಅತ್ತೆ ಸೊಸೆ ಇಬ್ರು ಚೋಳ್ಗುರು ಚಂಡಾಲ್ ಸಿಸಿ ಅಂತಾರಲ್ಲ, ಒಂದು ಗಾದೆ ಅದೇ, ಹಂಗೆ ಇಬ್ರು ಸರಿಯಾಗವ್ರು.
ಅಲ್ಲ, ದೇವ್ರ ಪ್ರಸಾದ ತಿನ್ಬಾರ್ದ? ವರ್ಷಕ್ಕೊಂದ್ಸರಿ ಕೊಡ್ತಾರೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರು ಪ್ರಸಾದ ಕೊಡಲಿ, ಅಡುಗೆ ಮಾಡೋದು ಬೇಡವಾ ಅಂತ. ಬಟ್ ಜಾಮೂನು ಪಕೋಡ ಅಂತೂ ಮಾಡ್ತೀನಿ. ಸೊ ಅಷ್ಟೇ, ಗಣೇಶನ ಬಿಡುವಾಗ ತೋರಿಸ್ತೀನಿ. ಏನು ರಥ ಎಲ್ಲ ಮಾಡ್ತವ್ರಾ?
ಇಲ್ಲ, ಸಿಂಪಲ್ ಆಗಿ ಮಾಡ್ತಾವ್ರೆ.
ಸಿಂಪಲ್ಲು. ಸೊ ನಮಗೆ ಈ ವರ್ಷ ತಟ್ಟೆ ತಿರ್ಗಾ ಕೊಟ್ಟವ್ರೆ.
ನೆಕ್ಸ್ಟ್ ವರ್ಷ ಮಾಡ್ತಾರೆ.
ಏನಂದರೆ ಅದು
ಇಲ್ಲ, ಅದು ರೆಗ್ಯುಲರ್ ಆಗಿ ಕೊಡ್ತಾರೆ, ರೆಗ್ಯುಲರ್ ಕಸ್ಟಮರ್.
ನಮ್ಮ ಕಡೆ ಏನಂದರೆ ನಮ್ಮ ಕೇರಿ ಅಂತೀವಿ ನಾವು, ನಮ್ಮ ರೋಡು, ನಮ್ಮ ಬೀದಿ, ನಮ್ಮ ಏರಿಯಾ. ಸೊ ಅಲ್ಲಿ ಏನು ತಟ್ಟೆ ಅಂತ ಕೊಡ್ತಾರೆ. ಆವಾಗ ಗಣೇಶನ ಕೂರಿಸುವಾಗ ನಮ್ಮದೊಂದಿಷ್ಟು ಅಮೌಂಟು ಅಂತ ಅದರಲ್ಲಿ ಹಣ್ಣು ಸ್ವೀಟ್ಸು ಎಲ್ಲ ಹಾಕ್ಬಿಟ್ಟು ಕೊಟ್ಟಿರ್ತಾರೆ.
ಒಂದು ತಟ್ಟೆ, ಹಣ್ಣು ಎಲ್ಲ.
ಮತ್ತು ಒಂದು ತಟ್ಟೆನೂ ಫ್ರೀಯಾಗಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಾವು ನೆಕ್ಸ್ಟ್ ಇಯರ್ ಗಣೇಶ ಕೂರಿಸುವಾಗ ನಾವೇನಾದರೂ ಸ್ವಲ್ಪ ಅಂದರೆ ಏನೋ ನಮ್ಮ ಕಡೆಯಿಂದ ಒಂದಷ್ಟು ಕೊಡಬೇಕು ಅಷ್ಟೇ.
ನೆಕ್ಸ್ಟ್ ವರ್ಷ.
ಅಷ್ಟು ಅಂತ ಇಲ್ಲ, ನಾವೇ ನಮಗೆ ಓಕೆ ಅನ್ಸೋಷ್ಟು ಕೊಡ್ಬೋದು ಅಷ್ಟೇ, ಇನ್ನೇನಿಲ್ಲ. ಸೊ ಈ ಸರಿನೂ ಕೊಟ್ಟಿದ್ದಾರೆ, ಬೆಳಗ್ಗೆನೇ ತಂದು ಕೊಟ್ಬಿಟ್ಟು ಹೋದರು. ಅದರಲ್ಲಿ ಫ್ರೂಟ್ಸು ಸ್ವೀಟು ಎಲ್ಲ ಇತ್ತು ಅಷ್ಟೇ ಗೈಸ್.
ಸ್ವೀಟ್ಸ್.
ಇವಾಗ ನಾನು ನಮ್ಮ ಯಜಮಾನ್ರಿಗೂ ನಾಳೆ ಟ್ರಿಪ್ಗೆ ಹೋಗ್ತಾ ಇದ್ದಾರೆ,
ಅದೇ ನಾಳೆ.
ಎಂಜಾಯ್ ಮಾಡೋಕ್ಕೆ ಫ್ರೆಂಡ್ಸ್ ಜೊತೆ ಟ್ರಿಪ್ಪು.
ಯಾವ ಎಂಜಾಯ್ ಇಲ್ಲ, Business trip.
ಓ ಭ್ರಮೆ, ಯಾವುದೋ ಗೋವಾ ಟ್ರಿಪ್ ಹೋಗ್ತಾ ಇದ್ದಾರೆ. ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇರೋದು.
ಒಂದ್ ತಿಂಗಳಿಂದ ಅಲ್ಲ, ಆಕ್ಚುಲಿ ನಾವು ಹೋಗಿ 3 ವರ್ಷ ಆಯ್ತು.
ನಾವು ಅವ್ರ ಟ್ರಿಪ್ ಪ್ಲ್ಯಾನು ನನಗೆ ತಲೆನೋವು ಬಂದ್ಬಿಟ್ಟೈತೆ. ಅಷ್ಟು ಮಾತಾಡ್ತಾರೆ ಮೂರು ಜನನು ಫೋನಲ್ಲಿ. ನನಗಿಂತ ಅವರಿಬ್ಬರ ಹತ್ರನೇ ಮಾತಾಡೋದು ಜಾಸ್ತಿ ನಮ್ಮ ಯಜಮಾನ್ರು.
ಹೌದೌದು. ನೀನೇನೋ ನಿನ್ ಫ್ಯಾನ್ಸ್ಗಳು, ನಿನ್ ಕಸ್ಟಮರ್ಸ್ ಅವ್ರ ಜೊತೆನೆ ಮಾತಾಡ್ತಾ ಇರ್ತೀವಿ, ನನ್ ಜೊತೆ ಏನ್ ಮಾತಾಡ್ತೀಯ?
ಅದಕ್ಕೆ ಕ್ಷೇಮವಾಗಿ ಕ್ಷೇಮವಾಗಿ ಟ್ರಿಪ್ಪು ಕಳಿಸ್ಕೊಳ್ಳ, ಹೋಗ್ಬಿಟ್ಟು ಬರಲಿ ಅಂತೇಳಿ ಇವತ್ತೇ ಎಲ್ಲ ಸ್ವೀಟು ಖಾರ ಮಾಡಿ ಇಟ್ಬಿಡ್ತಾ ಇದ್ದೀನಿ ಗೈಸ್. ಅಷ್ಟು.
ಏನೇ ಆದ್ರೂ ನಾನ್ ವೆಜ್ ತಿಂದಷ್ಟು ಇರಲ್ಲ.
ಅಲ್ಲೋಗಿ ತಿಂತಾರೆ, ಅಲ್ಲೋಗಿ ತಿಂತಾರೆ, ಸೀ ಫುಡ್ ಮಿಸ್ ಮಾಡಲ್ಲ ಗೈಸ್.
ಹ್ಮ್, ಹ್ಮ್.
ಓಕೆ, ಬಾಯ್
ಬಾಯ್.
ಬಾಯ್. ಇದನ್ನ ಹಾಕೊಡ್ರು ನನಗೆ.
ಇವಾಗ ಹಾಕಕ್ಕಾಗಲ್ಲ, ನಾನು ಟ್ರೈ ಮಾಡ್ಬಾರ್ದಾ ನನ್ಗೆ ಗೋಪುರದ.
ಟ್ರೈಪಾಡು, ಗೋಪ್ರೋ, ಕ್ಯಾಮ್ರಾ ಎಲ್ಲ ಎತ್ಕೊಂಡು ಟ್ರಿಪ್ ಹಚ್ಚಿರೋದು ಇವರು. ನಾನು ಟ್ರೈಪಾಡ್ ಎತ್ಕೊಂಡು ಹೋಗ್ತೀನಿ.
ಹ್ಮ್.
ಇದಕ್ಕೊಂಚೂರು ಅದು ಫಿಕ್ಸ್ ಮಾಡ್ಕೊಡಿ ಮೌಂಟು.
ಎಲ್ಲದು?
ಇಲ್ಲ ಎಲ್ಲ ಇತ್ತಲ್ಲ ಮೌಂಟು, ಅಲ್ಲೇ ಇರ್ಬೇಕು ನೋಡಿ.
ಇಲ್ಲ ಆಯ್ತಾ?
ಅಲ್ಲಿ ಸೋಫಾ ಐತಿ, ಅದು ನಿಮ್ದ್ರದ್ದು ಬಿಡಿ.
ಇದು
ಸೊ ಗೈಸ್, ಎಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಏನೇನು ರೆಡಿ ಮಾಡಿದ್ದೀನಿ ಅಂದರೆ, ಇಲ್ಲಿ ಕಾಟೇರ ಮೂವಿ ಬರ್ತೈತೆ. ನಾನು ಯೂಶ್ವಲಿ ಮೂವೀಸ್ ಅಷ್ಟು ನೋಡಲ್ಲ. ಸೊ ಕಾಟೇರ ಮೂವಿ ನೋಡಿರಲಿಲ್ಲ. ಸೊ ಅದಕ್ಕೆ ಅದನ್ನು ಒಂದು ನೋಡ್ಕೊಂಡು ಕುತ್ಕೊಬಿಟ್ಟೆ. ಹಂಗೆ ಅಲ್ಲೇ ಟಿವಿ ಹತ್ರನೇ ಮಾಡಿದ್ನಲ್ಲ, ಸೊ ಅದಕ್ಕೆ ಏನೂ ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ಇಲ್ಲಿ ಜಾಮೂನ್ಗೆಲ್ಲ ಅಲ್ಲೇ ಕುತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಶುಗರ್ ಸಿರಪ್ ರೆಡಿಯಾಗಿತ್ತು. ಮತ್ತು ನಾನಿಲ್ಲಿ ಈರುಳ್ಳಿನೆಲ್ಲ ಸ್ಲೈಸ್ ಮಾಡಿಕೊಂಡು ಅದಕ್ಕೆ ಉಪ್ಪು ಕಲಿಸ್ಬಿಟ್ಟಿಟ್ಟಿದ್ದೀನಿ. ಅದು ಪಕೋಡ ಮಾಡ್ತೀನಿ. ಸೊ ಉಳ್ದಿರೋದು ಇವಾಗ ಮಾಡಿ ತೋರಿಸ್ತೀನಿ.
ಸೊ ನಾನಂತೂ ಇವಾಗ ಫುಲ್ಲು ಒಂಥರ ಮನೆ ಕೆಲಸಗಳ ಕಡೆ ಕಾನ್ಸಂಟ್ರೇಷನೇ ಕಡಿಮೆ ಆಗೋಗ್ಬಿಟ್ಟಿದೆ. ಮೊದಲಿಗೆ 1 ಅವರ್ ಟೈಮ್ ಕೊಟ್ಟರೆ ಎಲ್ಲ ಮಾಡೋಕೆ ಬಿಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲರ್ಧ ಇಲ್ಲರ್ಧ ಆ ಥರ ಆಗೋಗ್ಬಿಡ್ತಾಯಿದೆ. ಸ್ವಲ್ಪ ಸ್ಕೀಮ್ ಒಂದು ಸ್ಟಾರ್ಟ್ ಆಗೋವರೆಗೂ ಅಷ್ಟೇ. ಏನಾಗ್ತಿದೆ ಅಂದರೆ, ಈ ಸ್ಕೀಮ್ ಅವರು ಅಂದರೆ ಸ್ಕೀಮ್ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋರು ಮೆಸೇಜ್ ಮಾಡ್ತಾರೆ, ಅವ್ರು ಕಾಲ್ ಮಾಡ್ತಾರೆ. ಸೊ ಅವ್ರು ಮೆಸೇಜ್ ಮಾಡಿದಾಗ ಇಮಿಡಿಯೇಟ್ ರೆಸ್ಪಾಂಡ್ ಮಾಡಲೇಬೇಕು. ಇಲ್ಲಾಂತಂದರೆ ಅವರು ಓ ನೀವು ರೆಸ್ಪಾಂಡೇ ಮಾಡಲ್ಲ ಹಾಗೆ ಹಿಂಗೆ ಅಂತ ಅವರು ಒಂದು ಸ್ವಲ್ಪ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಆದಷ್ಟು ನನ್ನ ಟೈಮ್ನ ಸ್ಕೀಮ್ಗೆ ಜನ ಜಾಯಿನ್ ಮಾಡೋದ್ರಲ್ಲೇ ಕಳೀತಾ ಇದ್ದೀನಿ ಅಂತ ಹೇಳ್ಬೋದು. ಮನೆ ಕೆಲಸದ ಕಡೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ ಟೈಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಇರೋ 24 ಅವರ್ಸು ಸುಬ್ಬನ ನೋಡ್ಕೋಬೇಕು, ಶಾಪ್ ನೋಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ಮತ್ತು ಕ್ರೀಮ್ ಕೆಲಸ ಮಾಡಬೇಕು, ಪ್ಯಾಕ್ಸ್ ಮಾಡಬೇಕು, ಅಂದರೆ ಆರ್ಡರ್ಸ್ ಪ್ಯಾಕ್ ಮಾಡಬೇಕು. ಇದೆಲ್ಲ ಒಂಥರ ಮೆಸ್ ಆಗೋಗ್ಬಿಟ್ಟಿದೆ ನನಗೆ ಮೈಂಡೇ. ಆ್ಯಂಡ್ ಅದಾದಮೇಲೆ ಏನಂದರೆ, ಇದ್ರ ಜೊತೆಗೆ ಹಬ್ಬ ಹರಿದಿನ, ಪೂಜೆ ಪುನಸ್ಕಾರ ಇದೆಲ್ಲ ಇದ್ದೇ ಇರುತ್ತಲ್ಲ. ಸೊ ನಾನಂತೂ ಪ್ರತಿದಿನ ಪೂಜೆ ಮಾಡಲೇಬೇಕು. ಸೊ ಅದಕ್ಕೂ ಅಷ್ಟೇ ಟೈಮ್ ಕೊಡಲೇಬೇಕು. ಸೊ ಅದರಿಂದ ಒಂದು ಸ್ವಲ್ಪ ಮೈಂಡು ರಿಲ್ಯಾಕ್ಸೇಷನ್ ಇಲ್ಲ ಅಂತ ಅನಿಸ್ತದೆ. ಸ್ವಲ್ಪ ಸೆಪ್ಟೆಂಬರ್ 15 ಕಳ್ಕೊಂಡು ಎಲ್ಲಾದರೂ ಒಂದು ಕಡೆ ಏನಂತಾರೆ ಒಂದು ಟೈಮ್ ಬ್ರೇಕ್ ತೊಗೊಂಡು ಎಲ್ಲಾದರೂ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಖಂಡಿತ ಎಲ್ಲಾದರೂ ರೆಸಾರ್ಟ್ ಆ ಥರ ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ, ಸಾಧ್ಯ ಆದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಟಿದ್ದಂಥ ಜಾಮೂನ್ಗಳನ್ನ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಸಿಂಪಲ್ ಅಲ್ವಾ, ತುಂಬ ಬೇಗ ಆಗೋಗುತ್ತೆ. ಇವನ್ ರೆಸಿಪಿ ಕೂಡ ಎಲ್ಲರಿಗೂ ಗೊತ್ತಿರುತ್ತೆ, ಅದಕ್ಕೆ ನಾನೇನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸೊ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಜಾಮೂನ್ಗಳನ್ನ ಡೀಪ್ ಫ್ರೈ ಮಾಡಿಕೊಂಡು ಅದನ್ನು ತೆಗೆದು ಶುಗರ್ ಸಿರಪ್ಗೆ ಹಾಕ್ಕೊಂಡ್ರೆ ಜಾಮೂನ್ ರೆಡಿ. ಸೊ ಇದೇ ಎಣ್ಣೆಗೆ ನಾನು ಪಕೋಡ ಏನಿರುತ್ತೆ ಅದನ್ನು ಕೂಡ ಹಾಕಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಪಕೋಡ ನಾನು ಒಂದು 4-5 ವೆರೈಟಿ ಆಫ್ ಪಕೋಡ ಮಾಡ್ತೀನಿ, ಈರುಳ್ಳಿ ಪಕೋಡನೇ. ಸೊ ಅದರಲ್ಲಿ ಒಂದು ವೆರೈಟಿನ ಇವತ್ತಿನ ವಿಡಿಯೋನಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಸೊ ನೋಡಿ, ಡೈರೆಕ್ಟಾಗಿ ಎಣ್ಣೆಯಿಂದ ತೆಗೆದು ಶುಗರ್ ಸಿರಪ್ಗೆ ಹಾಕಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನಾನು ಈರುಳ್ಳಿನ ಸ್ಲೈಸ್ ಮಾಡ್ಕೊಂಡಿದ್ದೆ. ಕಟ್ ಮಾಡ್ಕೊಳ್ಳೋದಿದ್ರೆ ಸ್ವಲ್ಪ ದಪ್ಪ ಬರುತ್ತೆ, ಅದಕ್ಕೆ ಸ್ಲೈಸ್ ಮಾಡ್ಕೊಂಡಿದ್ದೆ. ಸೊ ಇದಕ್ಕೆ ಒಂದು 2-3 ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಬೆಳ್ಳುಳ್ಳಿ ಕಟ್ ಮಾಡೋದು, ಬಿಡಿಸೋದು ಎಲ್ಲ.
ಅದಾದಮೇಲೆ ಅಂದರೆ ಈರುಳ್ಳಿಗೆ ಈಗ ಆಲ್ರೆಡಿ ಉಪ್ಪು ಕಲಸಿ ಈರುಳ್ಳಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ಅದು ನೀರು ಬಿಡುತ್ತೆ ಉಪ್ಪು ಕಲಸಿಟ್ಕೊಂಡಾಗ. ಅದೇ ನೀರಲ್ಲಿ ನಾವು ಕಡಲೆ ಹಿಟ್ಟು ಕಲಿಸ್ಕೋಬೇಕು. ಇದಕ್ಕೆ ಅಚ್ಕಾರದ ಪುಡಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಇಷ್ಟೇ ಇಂಗ್ರೀಡಿಯೆಂಟ್ಸು. ನಾನು ಇನ್ನೇನು ಹಾಕಲ್ಲ ಯೂಶ್ವಲಿ. ಇದು ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಬಟ್ ಆಲ್ಮೋಸ್ಟು ಈವ್ನಿಂಗ್ ಆಗೋಗ್ಬಿಟ್ಟಿತ್ತು, ಗಿಡಕ್ಕೆ ಕೈ ಹಾಕೋದು ಬೇಡ ಅಂತ ಕರ್ಬೇವಿನ ಸೊಪ್ಪು ಸ್ಕಿಪ್ ಮಾಡಿದ್ದೀನಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಈಗಿರುವಾಗ ಆ ನೀರಿಗೆ ನಾವು ಕಡಲೆ ಹಿಟ್ಟು ಎಷ್ಟು ಹೊಂದುತ್ತೋ ಅಷ್ಟು ಹಾಕಿ ಕಲಿಸ್ಕೋಬೇಕು. ಆ್ಯಕ್ಚುಲಿ ಇದು ಈರುಳ್ಳಿಗೆ ಕಡಲೆ ಹಿಟ್ಟು ಹಾಕಬೇಕು, ಕಡಲೆ ಹಿಟ್ಟಿಗೆ ಈರುಳ್ಳಿ ಹಾಕೋದಲ್ಲ. ಕಡಲೆ ಹಿಟ್ಟಿನ ಪ್ರಮಾಣ ಕಡಿಮೆ ಇದ್ದರೂ ಈರುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು, ಆವಾಗಲೇ ಅದು ಆನಿಯನ್ ಪಕೋಡ ಆಗೋದು. ಸೊ ಇದರಲ್ಲಿ ತರಕಾರಿ ಪಕೋಡ ಮಾಡ್ಬೋದು, ಕ್ಯಾಬೇಜ್ ಪಕೋಡ ಮಾಡ್ಬೋದು, ಎಲ್ಲ ಒಂದೇ ಥರ, ಬಟ್ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಈರುಳ್ಳಿ ಪಕೋಡ ನಾನೇನು ಕಡಲೆಕಾಯಿ ಬೀಜ ಅದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ. ಬಟ್ ಇದು ಸಿಂಪಲ್ ಆಗಿರಲಿ. ಮತ್ತು ನಾವಂತೂ ಇವಾಗ ನಾನ್ ವೆಜ್ ಎಲ್ಲ ಏನೂ ತಿನ್ನೋ, ಹಬ್ಬದ ದಿನ ಅಫ್ಕೋರ್ಸ್ ತಿನ್ನಲ್ಲ, ಬಟ್ ನಾರ್ಮಲ್ಲಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ದಾಗಿಂದ ತಿಂತಾ ಇಲ್ವಲ್ಲ, ಸೊ ಏನಾದರೂ ತಿನ್ಬೇಕನ್ಸುತ್ತೆ. ಸೊ ಅದಕ್ಕೋಸ್ಕರ ಮನೇಲಿ ಮಾಡೋಣ ಅಂತ ಹೇಳಿ ಇದನ್ನು ಮಾಡಿದ್ದು. ಸೊ ಕಾಯ್ತಾ ಇರೋಂಥ ಎಣ್ಣೆಗೆ ಶೇಪ್ಲೆಸ್ ಆಗಿ ಪಕೋಡನ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಅಥವಾ ಕ್ರಿಸ್ಪಿನೆಸ್ ಬರೋವರೆಗೂ ಇದನ್ನು ಡೀಪ್ ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಗರಿ ಗರಿಯಾದ ಆನಿಯನ್ ಪಕೋಡ ರೆಡಿಯಾಗುತ್ತೆ. ನಮ್ಮ ಮನೆಯಲ್ಲಿ ತುಂಬ ಎಲ್ಲರಿಗೂ ಇಷ್ಟ. ಇವನ್ ನಮ್ಮ ಮಾವಂಗೆ ಜಾಸ್ತಿ ಇಷ್ಟ, ನಮ್ಮ ಅತ್ತೆ ಅಂತೂ ಇಷ್ಟಪಡಲ್ಲ ಆನಿಯನ್ ಪಕೋಡನ. ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ಮಾವಂಗೆ ಇಬ್ರಿಗೂ ಇಷ್ಟ. ಸೊ ಅದಕ್ಕೆ ನಾನು ರೆಗ್ಯುಲರಾಗಿ ಆನಿಯನ್ ಪಕೋಡ ಮಾಡ್ತಾನೆ ಇರ್ತೀನಿ. ಇದ್ರಲ್ಲಿ ವೆರೈಟೀಸ್ ಬೇಕು ಅಂದರೆ ಎಷ್ಟು ಚಾನಲಲ್ಲಿ ವೀಡಿಯೋ ಶೇರ್ ಮಾಡಿದ್ದೀನಿ, ನೀವು ಅದನ್ನು ನೋಡಿಕೊಂಡು ರೆಸಿಪಿ ರೆಡಿ ಮಾಡ್ಕೋಬೋದು. ಸೊ ನೋಡಿ, ಆ ಗೋಲ್ಡನ್ ಬ್ರೌನ್ ಬಂದಮೇಲೆ ಇದನ್ನು ಎಣ್ಣೆಯಿಂದ ಆಚೆ ತೆಗೆದ್ರೆ ಗರಿ ಗರಿಯಾದ ಪಕೋಡ ರೆಡಿ ಆಗುತ್ತೆ. ಸೊ ಇದೇ ಮತ್ತು ಉಳಿದಿರುವಂಥ ಹಿಟ್ಟಿಗೂ ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟು ಗಣೇಶ ಬಿಡುವಂಥ ವೀಡಿಯೋಸ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. And yes, thanks for watching. ನಮಸ್ಕಾರ.